ಎಲ್ಲ ರೈತರಿಗೆ ನಮಸ್ಕಾರ. ನಾವು ಶ್ರೀಕಾರ್ ಕಂಪನಿಯಿಂದ ಈ ಒಂದು ಕುಷ್ಟಗಿ ತಾಲೂಕು ಹೊಸೂರು ಗ್ರಾಮದಲ್ಲಿ ಒಂದು ರೈತ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಕಾರಣ ಇಷ್ಟೇ, ಈ ಒಂದು ಶ್ರೀಕಾರ್ ಮೆಕ್ಕೆಜೋಳ ನೋಡ್ರಿ, ಎಷ್ಟು ದೊಡ್ಡ ತೆನೆಗಳಿದ್ದಾವೆ, ಉದ್ದ ಕೂಡ ಜಾಸ್ತಿ ಬರುತ್ತೆ, ಕಲರ್ಸ್ ಫುಲ್ ಶೈನಿಂಗ್ ಇದೆ. ಮಾರ್ಕೆಟ್ನಲ್ಲಿ ಇಂಥ ಬೀಜಗಳಿಗೆ ಒಳ್ಳೆ ರೇಟ್ ಸಿಗುತ್ತೆ, ಒಳ್ಳೆ ಬೆಲೆ ಕೂಡ ಸಿಗುತ್ತೆ. ಈ ಒಂದು ತಳಿಯ ನೋಡಿ, ಶ್ರೀಕಾರ್ ಕಂಪನಿಯ 189 ಅಂತೇಳಿ ಸಂಕರಿತ ಮೆಕ್ಕೆಜೋಳ. ಇದನ್ನು ಎಲ್ಲ ರೈತರು ಈ ನಂಬರನ್ನು ನೆನಪಿಟ್ಕೊಳ್ರಿ, ಮುಂದಿನ ಸರಿ ಇದನ್ನೇ ಹಾಕ್ರಿ, ಇದೇ ಬೀಜ ಹಾಕ್ರಿ ಅನ್ನೋದಕ್ಕೆ ಕಾರಣ ಏನಂದರೆ, ಡೆಕೋರೇಷನ್ ನೋಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಕಂಪ್ನಿಯಿಂದ. ಒಳ್ಳೆ ಅದ್ಭುತವಾಗಿ ಈ ಒಂದು ರೈತರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಒಳ್ಳೆ ಬೆಳೆ ಬಂದಿದೆ. ಈ ಒಂದು ತಳಿಯನ್ನು ಯಾಕೆ ಹಾಕಬೇಕು ಅಂದರೆ, ಇದು ನೋಡ್ರಿ ಪ್ಯೂರ್ ಹೊರಹೊಲಕ್ಕೆ ಹಾಕುವಂಥ, ಅಂದರೆ ಒಣ ಬೇಸಾಯ ಪದ್ಧತಿಯಲ್ಲಿ ಬೆಳೆಯುವಂಥ ಒಂದು ತಳಿ ಇದು. ಶ್ರೀಕಾರ 189 ಅಂತ ಒಂದು ವೆರೈಟಿ. ಈ ವೆರೈಟಿ ಅತ್ಯುತ್ತಮವಾಗಿ ಇಳುವರಿ ಬರುವಂಥ ಒಂದು ವೆರೈಟಿ ಆಗಿದೆ. ಇದು ನಿಮಗೆ ರೈತರಿಗೆ ಕೈಗೆಟುಕುವ ಬೆಲೆ, ಅಂದರೆ ಕಡಿಮೆ ದರದಲ್ಲಿ, ಅಂದರೆ ಒಂದು ಮ್ಯಾಕ್ಸಿಮಮ್ 700ರಿಂದ 650ರಿಂದ 700 ರೂಪಾಯಿ, 750 ರೂಪಾಯಿ ಲೆವೆಲಲ್ಲಿ ಸಿಗುವಂಥ ಒಂದು ತಳಿ. ಇದರ ತೆನೆ ನೋಡ್ರಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಕಲರ್ ಚೆನ್ನಾಗಿದೆ ಅಂತೇಳಿ. ಕಲರ್ ಹೇಗಿದೆ, ಎಷ್ಟು ಉದ್ದ ಇದೆ. ರೈತರಿಗೆ ಇವಾಗ ತಾನೇ ಒಂದು ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸಿದ್ದಾರೆ. ಶ್ರೀಕಾರ್ ಸೀಡ್ಸ್ ಸಮಸ್ತ ರೈತ ಬಾಂಧವರಿಗೆ ಆತ್ಮೀಯ ಸುಸ್ವಾಗತ. ಈ ಕಂಪ್ನಿಯಿಂದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರೋ ಉದ್ದೇಶ ರೈತರಿಗೆಲ್ಲ ಒಳ್ಳೆ ಬೀಜ ಇದನ್ನೆಲ್ಲ ಬೆಳೆದಿರೋದೆಲ್ಲ ನೋಡಿ ಮತ್ತು ತಮ್ಮ ಹೊಲಗಳಲ್ಲೂ ಇದನ್ನೇ ಹಾಕಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಪ್ರಾಕ್ಟಿಕಲ್ ಆಗಿ ರೈತರನ್ನ ಕರ್ಕೊಂಬಂದು ಇಲ್ಲಿ ತೋರಿಸಿ ತಮ್ಮ ಒಂದು ಹೈಬ್ರಿಡನ್ನು ಪ್ರತಿಯೊಬ್ಬ ರೈತರು ಕೂಡ ಹಾಕಲಿ ಅಂತೇಳಿ ರೈತರಿಗೆ ಕೊಡುವಂಥ ಒಂದು ಉದ್ದೇಶದಿಂದ, ಎಲ್ಲರೂ ಕೂಡ ಹೆಚ್ಚಿನ ಇಳುವರಿ ತೆಗೀಲಿ ಅನ್ನೋ ಉದ್ದೇಶದಿಂದ ಈ ಒಂದು ರೈತ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಶ್ರೀಕಾರ್ ಕಂಪನಿಯವರು ಇಲ್ಲಿ ಇಟ್ಕೊಂಡಿದ್ದಾರೆ. ಚೆನ್ನಾಗಿದೆ, ಬೆಳೆ ಕೂಡ ಒಳ್ಳೆ ರಿಸಲ್ಟ್ ಇದೆ, ಇಳುವರಿ ಕೂಡ ಒಂದು.